ರಿಸೆಪ್ಷನ್ಗೆ ಮೇಕಪ್ ಮಾಡೋಕ್ಕೆ ಮೇಕಪ್ ಆರ್ಟಿಸ್ಟ್ ಬೆಂಗಳೂರಿಂದ ಬಂದಿದ್ದಾರೆ. ಇವರು ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಂತ ಅರ್ಜೆಂಟು, ಇವರು ವೆಯ್ಟ್ ಮಾಡ್ತಿದ್ದಾರೆ. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಕೀಲ್ಸ ಮಾಡಿಸಿದ್ದಾರೆ.
ಬೇಡ ಸುಮ್ಮನೆ ಚಿಕ್ಕಿಗೆ.
ಯಾಕಮ್ಮ ನಿನ್ನ ಮದುವೆ ನೆನಪಾಯ್ತಾ? ತಾತ ಕೂದಲು ಬಂದಿದೆ ನೋಡಲಿ. ತಡೆತೆ. ಮಾಂಗಲ್ಯಂ ತಂತು ನಾನೇನ ಮವ ಜೀವನ ಏತನಾ. ಎಲ್ಲ ಸುಜಾತ ಆಂಟಿ ಪ್ಲಾನ್. ಬಕ್ಕು ಬಕ್ಕು ಬಲ್ಗಲಿಡು. ಅವ ನಮ್ಮ ಅವನ ಮಗ ಇಬ್ರು ಹೊಟ್ರು ಹೊಸದುರ್ಗಕ್ಕೆ. ಸೊ ಬಾಯ್. ನೋಡಿ, ಈಗ ಹುಡುಗಿಗೆ ಮಧ್ಯಾಹ್ನ ರಿಸೆಪ್ಷನ್ಗೆ ಮೇಕಪ್ ಮಾಡೋಕ್ಕೆ ಮೇಕಪ್ ಆರ್ಟಿಸ್ಟ್ ಬೆಂಗಳೂರಿಂದ ಬಂದಿದ್ದಾರೆ. ಅಲ್ಲ, ನೀನು ಮೇಕಪ್ ಕೋರ್ಸ್ ಮಾಡಿದ್ದೆಲ್ಲ? ಎಸ್, ಈಗ ಯೂಸ್ ಆಗ್ತದೆ ನೋಡಿ ಇಲ್ಲಿ. ನೋಡಿ, ಇವರು ಅಷ್ಟೇ ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ ಮೇಕಪ್ ಆರ್ಟಿಸ್ಟು. ಇವ್ರು ಇಲ್ಲಿ ರೆಡಿ ಆಗ್ತಾಯಿದ್ದಾರೆ. ಅಲ್ಲಿ ಜನಗಳೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ತಿದ್ದಾರೆ. ಅವ್ರು ಗೋಯಿಂಗ್ ಟು ಮೈಸೂರು, ಅವ್ರು ಗೋಯಿಂಗ್ ಟು ಬೆಂಗಳೂರು. ಇಲ್ಲಿ ಜನ ಎಲ್ಲ ನೋಡ್ತಾ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೀಟಿಂಗ್ ಹೊಡಿತಿದ್ದಾರೆ ವಟಾರಗಳೆಲ್ಲ. ನೋಡಿ, ಹುಡುಗ ಹುಡುಗಿ ರೆಡಿ. ಹುಡುಗನೇ ಹೂನಾರ ತಗೊಂಬಂದು ಅವನೇ ಮೇಕಪ್ ಮಾಡ್ಕೊಂಡು ಅವನೇ ರೆಡಿಯಾಗಿ ನಿಂತಿದ್ದಾನೆ. ರೆಡಿ. ನೋಡಿ, ಇವರಿಬ್ಬರು ಹುಡುಗಿ ಫ್ರೆಂಡ್ಸು. ಅವ್ರು ಹೋಗೇ ಬಿಟ್ರಾ? ಇವರೊಬ್ಬರೇ ಉಳ್ಕೊಂಡ್ರು. ಇವ್ರೀಗ ಮೈಸೂರಿಗೆ ಹೋಗ್ತಾರೆ. ವೆಯ್ಟ್ ಮಾಡ್ತಿದ್ದಾರೆ ರಿಸೆಪ್ಷನ್ ಬೇಗ ಮುಗಿಸ್ಲಿ ಅಂತ. ಬಟ್ ಜನ ಬಿಡ್ತಾ ಇಲ್ಲ ಅವ್ರನ್ನ. ನೋಡಿ, ಇವ್ರು ಬಂದರು. ಈಗ ಇವರು ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಂತ ಅರ್ಜೆಂಟು, ಇವರು ವೆಯ್ಟ್ ಮಾಡ್ತಿದ್ದಾರೆ. ಏನು ತೋರಿಸಿಲ್ಲ? ಈ ಕಡೆ ತೋರಿಸಿಟ್ಟು. ಓ, ಗಿಬ್ಲಿ ಇಮೇಜ್. ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಕೀಲ್ಸ ಮಾಡಿಸಿದ್ದಾರೆ, ಸ್ವೀಟು. ಇವ್ರು ನೋಡಿ, ಕೀಲ್ಸ US L ಸಿಗಲ್ಲ ಅಂತ ಇಲ್ಲಿ ಮೂರು ಮೂರು ಹಾಕ್ತಾರೆ. ಏನೋ ವಿಡಿಯೋ ಹಾಕ್ತಾರಂತೆ ಇವಾಗ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಮದುವೆದು. ನೋಡಿ, ಅವ್ರ ಫ್ರೆಂಡ್ ಬಸ್ ಸ್ಟಾಪಿಗೆ ಹೊರಟವ್ರು ವಾಪಸ್ ಬಂದಿದ್ದಾರೆ ವಿಡಿಯೋ ನೋಡೋಕ್ಕೆ.
ಯಾಕೆ ಡ್ರಾಪ್ ಮಾಡೋದು ಯಾರು?
ನೋಡಿ, ಸೋನು ರೆಡಿ. ಸೋನು ಉತ್ತರ ಕರ್ನಾಟಕದ ಹುಡುಗಿ ಥರ ಕಾಣಿಸಿದ್ದಾಳೆ.
ಓಯ್ ಮೌನ ಅನ್ಬೇಕಳು.
ಒಗ್ಗ ಅವನ.
ಓಯ್ ಮೌನ ಅಂತ.
ನೋಡಿ, ಪ್ರೀ ವೆಡ್ಡಿಂಗ್ ವಿಡಿಯೋ ಹಾಕಿದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ ಕುತ್ಕೊಂಡು. ನಮ್ಮ ಆಂಟಿ ನೋಡಿ.
ಎಲ್ಲ ಪ್ರೀ ವೆಡ್ಡಿಂಗ್ ನೋಡಿದ್ದಾರೆ, ಆದ್ರೂ ಮತ್ತೆ ಕುತ್ಕೊಂಡು ನೋಡ್ತಾರೆ ನೋಡಿ.
ಬೇಡ ಸುಮ್ಮನೆ ಚಿಕ್ಕಿಗೆ.
ಅವಳ ಮದುವೆ ವಿಡಿಯೋ ನೋಡಿ, ಅವಳೇ ಹೇಳ್ತಾ ಚಿಟ್ಟು.
ಟಿಶ್ಯೂ ಇದ್ರೆ ಕೊಟ್ರು ಯಾರಾದ್ರು.
ಅಮ್ಮು ಯಾಕೆ ಅಳ್ತೆ? ಅಮ್ಮು ಅಳ್ತಿದ್ದಾಳೆ ನೋಡಿಲ್ಲ. ಅಮ್ಮು ಅಳ್ಬೇಡ, ಅಮ್ಮು ಅಳ್ಬೇಡ, ನೋಡ ಅಳ್ತೆ, ನೋಡ ಅಳ್ತೆ
ನಾನು ಅಳ್ತಿಲ್ಲ. ನಾನು ನಿಜ ಅಳ್ತಿಲ್ಲ. ಸುಮ್ಮನೆ ಇರು.
ಅಳ್ತೆ. ಅವಳ ನೀನ್ ಯಾಕೆ ಅಳ್ತೆ ಅವಳ ಮದುವೆ ಆದ್ರೆ?
ನಾನು ಫುಲ್ ಸ್ಟ್ರಾಂಗ್ ಆಗಿದ್ದೀನಿ.
ಹತ್ಬಿಡು.
ಹತ್ಬಿಡಮ್ಮ, ಆಯ್ತು.
ನಾನು ಫುಲ್ ಸ್ಟ್ರಾಂಗ್ ಆಗಿದ್ದೀನಿ.
ಇಲ್ಲ, ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ.
ನೀನ್ ಯಾವಾಗ ಬಂದೆ?
ಇವಳು ಅವಳ ಫ್ರೆಂಡ್ ಅಳ್ತಿದ್ದಾಳೆ ನೋಡಿ ಇಲ್ಲಿ.
ಫಸ್ಟ್ಗೆ ಬಂದ್ಯಾ?
ನೋಡಿ, ಇವ್ರು ಅಳ್ತಿದ್ದಾರೆ
ನಾನೇನ್ ಅಳ್ತಾ ಇಲ್ಲ.
ನೋಡಿ, ಹುಡುಗಿ ಅಳ್ತಿದ್ದಾಳೆ, ಹುಡುಗಿ ಅಪ್ಪನೂ ಅಳ್ತಿದ್ದಾರೆ, ಹುಡುಗಿ ಅಮ್ಮನೂ ಅಳ್ತಿದ್ದಾರೆ,
ಹುಡುಗ ತಮ್ಮ ಮಾತ್ರ ನಗ್ತಿದ್ದೆ ನಾನು.
ಹುಡುಗನ್ ತಮ್ಮನ್ ಜಾಲಿ ಜಾಲಿ.
ಎಲ್ಲರೂ ಅಳ್ತಿದ್ದಾರೆ, ಹುಡುಗ ತಮ್ಮ ನಗ್ತಿದ್ದಾನೆ.
ಈಗ ಅಮ್ಮು ಯಾಕೆ ಅಳ್ತಿದ್ದೆ? ಅಮ್ಮು ನೀನ್ ಯಾಕೆ ಅಳ್ತಿದ್ದೆ?
ಅಮ್ಮ, ನೀನ್ ಯಾಕೆ ಅಳ್ತಿದೀಯಾ?
ಅಮ್ಮು ಯಾಕೆ ಅಳ್ತಿದ್ಯಾ ಹೇಳು?
ಸುಮ್ಮನೆ ಇನ್ನೊಂದ್ ಸ್ವಲ್ಪ ಅಳ್ತಿ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
ಇನ್ನು ಸ್ವಲ್ಪ ಯಾಕಮ್ಮು ನಿನ್ ಮದುವೆ ನೆನಪಾಯ್ತಾ?
ಬಂದ್ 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 ಬಂದ್. ಯಾಕಮ್ಮ ನೆನಪಾಯ್ತಾ? ಅಲ್ಲ ಅಲ್ಲಕ್ಕ, ಓಯ್ ನೋಡಿಲಿ, ಚಿಕ್ಕಬಳ್ಳಾಪುರ ಹೇಳ್ತಿದ್ದಾರೆ ಫುಲ್ಲು ನೋಡಿಲಿ.
ಐ ಚಿಕ್ಕಬಳ್ಳಾಪುರದವ್ರು ಅಳ್ತಿದ್ದಾರೆ. ಹಾ,
ಹಾ,
ಅಯ್ಯೋ ದೇವ್ರ, ನೋಡ್ತಾ ಇದ್ದ ನಿನ್ ಯಾರ್ಯಾರು ಅಳ್ತಾ ಇದಾರೆ ಅಂತ ಈ ನನ್ ಮಗ. ಅಳೋ ಶಾಸ್ತ್ರ ಅಂದ್ರಲ್ಲ ಹಂಗೆ ಆಗೋಯ್ತು.
ಹಳ ಶಾಸ್ತ್ರ ನಡೆಸಿದೆ ಇಲ್ಲಿ
ಇದೆಲ್ಲ ನಿಜ ಇರುತ್ತೆ.
ನೋಡಿ. ನಮ್ಮ ಮಾವನು ಅಳ್ತಾ ಇದ್ರು ಪಾಪ.
ಸೋನು ಮನ್ಸಲ್ಲೇ ಅಳ್ತಾಳೆ,
ಸೋನು
ಅಳ್ತಾಳೆ, ಈಗ ಅಳ್ತಾಳೆ ನೋಡು, ಅಳು ನೀರು ಬರುತ್ತೆ ಕಣ್ಣಾಗಲೆ. ಕೈ ತೆಗಿ, ಕೈ ತೆಗಿ ಅಮ್ಮ.
ಸೋನು ಕೈ ತೆಗಿ.
ಅಯ್ಯೋ
ಮದ್ವೆ ಆಗಿರೋದು ಅವ್ರದ್ದು, ಅಳ್ತಾರ ನೋಡಿದ್ರೆ ಇವರು.
ಅಲ್ಲ ನೋಡಿ ನೋಡಿ, ಇವ್ರು ನಿಮ್ ನಿಜ ಮಾಡ್ತಾರೆ.
ನಮ್ಮ ಮಾವ ಏನು ಅಳಲ್ಲ ಅವ್ರು.
ನಾವು ಏ ಹತ್ರ ಮರ ಈಗ
ಹಾ, ಇವರೆಲ್ಲ ಅಳೋದು ನೋಡಿ ಅವ್ರ ಹತ್ರ. ಸುಷ್ಮಿ ಅಳ್ಸನ,
ಸುಸ್ಮಿನ ಅಲ್ಲ, ಅವಳು ಅವಳು ಹೇಗತ್ತೆ?
ಅವ್ರ ಗಂಡ ದುಬೈಗೆ ಹೋಗ್ಬೇಕಾರೆ ಅಳ್ಳಿಲ್ಲ ಅವಳು. ಹಾ,
ಅಲ್ಲ, ಅಮ್ಮ ಅಳ್ತಾ ಇದ್ ನೋಡು.
ಅಮ್ಮನೂ ಅಷ್ಟೇ, ಆಂಟಿ ಆಂಟಿ ಇಬ್ರು ಫೀಲಿಂಗ್.
ನಮ್ಮಮ್ಮನ
ನೀನು ಪಾರ್ಟ್ನರ್ಶಿಪ್ ಆಗಿ
ರೇಸ್ ಕರೆ ರೇಸು ಇಲ್ಲಿ ಬೈಲಿ ರೇಸು.
ಬಾ ಈ ಕಡೆ ಬಾ.
ಇಲ್ಲಿ ಬಾ, ಇಲ್ಲಿಗೆ, ಇಲ್ಲಿ ಬಾ ನಿಕ್ಕಿ ಬಾ.
ಅಮ್ಮ, ಈ ಕಡೆ ಬಾ.
ಇಲ್ಲಿ ಬಾ.
ಈ ಹುಡುಗಿ ನೋಡಿ, ಈ ವಯಸ್ಸಿಗೆ ತಲೆ ಕೂದಲು ಎಷ್ಟು. ಗುಬ್ಬಿ, ತಾತ ನೋಡಿಲ್ ಕೂದಲು, ತಾತ ಕೂದಲು ಬಂದಿದೆ ನೋಡಲ್ಲ. ತಡತೆ ಗುಬ್ಬಿ, ತಾತ ಎಲ್ಲಿ ತಾತ? ನಮ್ಮ ಮಮ್ಮಿ ಮಡ್ಲಕ್ಕಿ ಹಾಕ್ತವ್ರೆ.
ಇವತ್ತು ಎಲ್ಲರೂ ಸೈಲೆಂಟ್ ಆಗಿರ್ರಿ.
ಏಯ್.
ಸೈಲೆಂಟ್ ಆಗಿರ್ರಿ ಎಲ್ಲ. ಇವತ್ತು ನಮ್ಮ ಚಿಟ್ಟು ಮದುವೆ ಆಗಿ ಇವತ್ತು ಮುಹೂರ್ತ ಆಗಿರೋ ದಿನ. ಇವತ್ತು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಇದೊಂದು
ಅಯ್, ತವ್ರ ಮನೆಯಿಂದ ಗಂಡ.
ಸಾರಿ ಸಾರಿ.
ತವ್ರ ಮನೆಯಿಂದ ಗಂಡ.
ಮನೆಯಿಂದ ಇವತ್ತು ನಮ್ಮ ಅಕ್ಷತದ ಮದ್ವೆ ಆಗಿರೋ ದಿನ ಇವತ್ತು. ಅಕ್ಷತಾ. ಇವತ್ತು ಗಂಡನ ಮನೆಯಿಂದ ತವ್ರ ಮನೆಯಿಂದ.
ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಿದ್ದಾಳೆ.
ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಿದ್ದಾಳೆ.
Send off.
ಇವತ್ತು ತವ್ರ ಮನೆ ಕಡೆಯಿಂದ ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಕಳಿಸ್ತಾ ಇದ್ದೀವಿ. ತಾಯಿ ಮನೆ ಕಡೆಯಿಂದ ಇವತ್ತು ಗಂಡನ ಮನೆಗೆ ಹೋಗ್ತಾ ಇದ್ದಾರೆ. ಸಾಕು, ನಂದು ಹಾಕಿ ಆಯ್ತು.
ನಮ್ಮ ಮನೇಲೆಲ್ಲ ಹೆಂಗೆ ಯೂಟ್ಯೂಬರ್ ಹುಟ್ಟಾಕ್ತಾ ಇರೋದು.
ಯೂಟ್ಯೂಬ್ ಅಂಶ, ಬೆಳಗಾರ ಅಂಶ ತೆಗೆದಾಕಿ ಯೂಟ್ಯೂಬ್ ಅಂಶ ಇಡಬೇಕು.
ನಾವು ಎಡವಟ್ ಎಡವಟ್ ಬ್ಲಾಗ್.
ಅಮ್ಮ ನೋಡು, ಅದು ಗಂಡನ ಮನೆ ತವ್ರ ಮನೆ, ಗಂಡನ ಮನೆ ತವ್ರ.
ಅಮ್ಮ ಅಲ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು ನೋಡಿ ಅಲ್ಲಿ.
ನಮ್ಮ ಅಕ್ಕ ನಮ್ಮನೆ ಬರ್ತಿದ್ದಾಳೆ.
ಹಾ, ನಿಮ್ಮ ಮನೆಗೆ ಬಂದ ಮಗ ನಮ್ಮ ಮನೆ ಬರ್ತಿದ್ದಾಳೆ.
ಡ್ರೆಸ್ ಕ್ಯೂಟಾಗಿ ಕಾಣಿಸ್ತಿದೆ.
ಫ್ರೆಂಡ್ಸ್, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ. ಅಮೂಲ್ಯ ಅಳ್ಬೇಡ, ಅಮೂಲ್ಯ ಎಲ್ಲದ್ಲು? ಅಮ್ಮು, ಅಮ್ಮು ಅಳ್ಬೇಡ, ಎಲ್ಲದ್ಲು ಅಮ್ಮು? ಅಮ್ಮು, ಅಮ್ಮು ಅಳ್ಬೇಡ, ಅಮ್ಮು, ಅಮ್ಮು ಅಳ್ಬೇಡ, ಗಗನ್ ಮದುವೆ ಆಯ್ತು ಅಂತ. ಅಳು ಅಮ್ಮು, ಅಳು ಅಳು.
ನಮ್ಮ ಅಣ್ಣ ಬಿಟ್ಟು ಹೋಗ್ತಿದ್ದಾನೆ.
ಹಾಂ, ರಾಜನ್ ಬಗ್ಗೆ ನೋಡಿ ಫ್ರೆಂಡ್ಸ್, ಹುಡುಗ ಹುಡುಗಿಗೆ ಮನೆಗೆ ಹೋಗೋ ಟೆನ್ಷನ್ ಆದರೆ ಇವರಿಬ್ಬರಿಗೆ ರೀಲ್ಸ್ ಮಾಡೋ ಟೆನ್ಷನ್. ಇವ್ರು ಹುಚ್ಚು, ರೀಲ್ಸ್ ಹುಚ್ಚು. ಇವಳಿಗೂ ರೀಲ್ಸ್ ಹುಚ್ಚು, ಇವಳಿಗೂ ರೀಲ್ಸ್ ಹುಚ್ಚು.
ಒಂದೇ ಒಂದು ಗಾಯ.
ಹಾಂ.
ಈಗ ನಮ್ಮ ದೀಪಣ್ಣ ಒಂದು ಕೌಂಟರ್ ಕೊಡುತ್ತೆ.
ಅಲ್ಲ, ಇಲ್ಲಿ ಚೇರ್
ಇವ್ರು ನೋಡಿ, ಇವ್ರು ಕಾಣ್ತಿರಲ್ಲ, ಇವರು ಮತ್ತೆ ಇವರು, ಇವರಿಬ್ರು ಸೇರ್ಕೊಂಡು ಕಮ್ಮಿ ಅಂದ್ರು ಒಂದು 6 ತಿಂಗಳಿಗೆ ಆಗಷ್ಟು ರೀಲ್ಸು ಫೋಟೋಸು ತಕೊಂಡ್ಬಿಟ್ಟಿದ್ದಾರೆ ಈ ಒಂದೇ ಮದುವೆ.
ನನ್ ಜೊತೆಗೆ
ಬರೋವರೆಗೂ.
ಇವಳೊಬ್ಳು.
ನೆಕ್ಸ್ಟ್.
ಕಮ್ಮಿ ಅಂದ್ರೆ ಒಂದು ವರ್ಷಕ್ಕೆ ಆಗೋಷ್ಟು.
ನೋಡಿ, ಎಲ್ಲ ಮದುವೆ ಮುಗಿಸ್ಬಿಟ್ಟು ಇವಾಗ ಹುಡುಗಿನ ಗಂಡನ ಮನೆ ಕಳ್ಸೋಕ್ಕೆ ಎಲ್ಲ ರೆಡಿ ಆಗ್ತಿದ್ದಾರೆ ನೋಡಿ. ಅಮೂಲ್ಯದ ರೀಲ್ಸ್, ಯಾವ ರೀಲ್ಸ್ ಅಮ್ಮ? ಹಾಂ, ಜೋರಾಗಿ ಹೇಳು. ನೋಡಿ, ಎಲ್ಲ ಮದುವೆ ಮುಗಿಸ್ಕೊಂಬಂದು ಈಗ ಹುಡುಗಿನ ಮನೆ ತುಂಬ ಶಾಸ್ತ್ರ. ನೋಡಿ, ಅವರಿಗೆ ಪಾತ್ರೆಗಳೆಲ್ಲ ಅಲ್ಲಿ ಅಲ್ಲಿ ಎಲ್ಲ ರೆಡಿ ಆಗಿದ್ದಾರೆ. ಡೆಕೋರೇಷನ್ ಏನು ಮಾಡಿದ್ದಾರೆ ಸ್ವಾತಿ ಥರ. ನೋಡಿ ಫ್ರೆಂಡ್ಸ್, ಅವ್ರ ಮನೇಲಿ ಇತ್ತು ಸೊಸೆ ಮೇಲೆ ಎಷ್ಟು ಪ್ರೀತಿ. ಎಣ್ಣೆ ಅಂತ ಎಲ್ಲ ಬರ್ದಿದ್ದಾರೆ, ಒಳಗೆಲ್ಲ welcome ಅಂತ ಬರ್ದಿದ್ದಾರೆ. ಎಲ್ಲ ಸುಜಾತ ಆಂಟಿ ಪ್ಲ್ಯಾನ್. ಓ, ಎಲ್ಲ ಸುಸ್ತು. ಹಾಂ, ನಿಖಿಲ್ ಅಕ್ಷತ ಆರ್ಟ್ ಬೇರೆ. ನಮ್ಮಪ್ಪ ಚಾರ್ಜ ಸಾಮಾನು ಹೊತ್ಕೊಳಕ್ಕೆ ರೆಡಿಯಾಗಿ ನಿಂತಿರೋದು ನೋಡಿ. ಸೇರ್ ನೋಡಿ, ಎಷ್ಟು ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಯಾರು ಡೆಕೋರೇಟ್ ಮಾಡಿರೋದು? ಎಲ್ಲರೂ ಸೇರ್ಕೊಂಡು.
ಹಾಂ.
ನೀನು ಇದಕ್ಕೆ ಕ್ಯಾಪ್ಷನ್ ಏನಾಗ್ಬೇಕು ಗೊತ್ತಾ ಸತಿ? ಯಾರ್ಯಾರಿಗೆ ಶಾಸ್ತ್ರಗಳು ಮರ್ತೋಗಿದೆ.
ತಗಡಿ ಇಟ್ಕೋಬೇಕು ನಾವು. ತಗಡಿ ಇಲ್ಲ, ಪೆನ್ ಪುಸ್ತಕ.
ಮೊಸಲಿನ ಪೂಜೆ.
ಎಲ್ಲರೂ ಮದ್ವೆ ಆಗಿದ್ದಾರೆ, ಎಲ್ಲರೂ ಮಾತಾಡೋರೆ.
ಆರತಿ ಎತ್ತೀರಿ. ಗಂಟೆ ಸೌಂಡೇ ಬರ್ತಲ್ಲ.
ಆಂಟಿ, ಅದೇ ಹೇಳ್ತೆ.
ಹಾಂ.
ಮೂರ್ ಸಲ ಹಿಂಗನ್ನು ಅಷ್ಟೇ.
ಹಾಂ, ನಿನ್ನ ಕಾಲ್ ತಾಕಿ ನಿಕ್ಕಿಲ್ಲ, ಹೊಡಿ.
ಒಂದ್ ನಿಮಿಷ.
ಒಂದ್ ನಿಮಿಷ ತಡಿ. ನಿನ್ ಕಾಲಿಗೆ ಹೊಡಿಯಲ್ ಬಿಡವ. ಅಕ್ಕ, ಒಂಚೂರು ಮಳೆ ಅಷ್ಟು ಹೋಗ್ಬಿಟ್ಟು ನನ್ನ ಕೈ ಹೊಡಿದ್ಯಾ?
ಹಾಂ.
ಚೂರು ಅಷ್ಟೇ, ಆಮೇಲೆ ಬೇಕಾದ್ರೆ.
ಅಡೇರಿ ಬಿಡ್ಲಿ, ಏನಾಗಲ್ಲ.
ಇಲ್ಲೇ ಕುತ್ಕೊ ಅಂತ ಹೊಡ್ತಾವ. ಮಾಡಿ.
ಇಬ್ರು ಇಟ್ಕೊಂಡು ನಮ್ಮ ಅತ್ತೆ ನಮ್ಮ ಮಾವನ ಮನೆ ಹಾಲು ತಂಗುಕ್ಲಿ ಅಂತ ಇದಕ್ಕೆ ಎಸೆಯಪ್ಪ.
ಹ್ಞೂ, ಚಿಟ್ಟು ಹೇಳ್ಬೇಕು, ಚಿಟ್ಟು ಹೇಳ್ಬೇಕು.
ಯಾವ್ದಕ್ಕೆ?
ಹಾಂ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ ಹಾಲು ತಂಗುಕ್ಲಿ ಅಂತ ಹೆಸೆಯಪ್ಪ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ ಹಾಲು ಉಗ್ದಂಗ್ ಉಕ್ಲಿ.
ತಟ್ಟೆ ಎಲೆ ಇಟ್ಕೊಳ್ರಿ.
ಹಾಂ.
ಎಲೆನ ಎಸೆಬೇಡ್ರಿ.
ಇಲ್ಲ. ಮೂರು ಸಲ ಹಾಕಿ.
ಮೂರು ಸಲ.
ಹಾಂ.
ಎಲೆ ಇಟ್ಕೊಂಡು.
ನಮ್ಮ ಮಾವನ ಮನೆ ಹಾಲು ಉಗ್ದಂಗ್ ಉಕ್ಲಿ.
ಓ.
ನೆಕ್ಸ್ಟ್ ಜನ್ರೇಷನ್ ಹೇಳಕ್ಕಾಗಲ್ಲ.
ಕೇಳಿದೆ ಅವಳನ್ನ. ಅದಕ್ಕೆ ತಗೊಳ್ಬೇಕು ಸದ್ಯಕ್ಕೆ ಹಣ್ಣಿಲ್ಲ, ಹೆಣ್ಣಿಲ್ಲ.
ಹೆಣ್ಣಿಲ್ಲ.
ಹಣ್ಣಿಲ್ಲ, ಹೆಣ್ಣು ಕೊಡ್ತೀನಿ.
ಹಾ, ಬಾಳೆಹಣ್ಣು ಕೊಟ್ಟಿರ್ತೀನಿ. ಬಾಳೆಹಣ್ಣು ಇಟ್ಕೊಂಡಿರಲ್ಲಿ.
ನೆಕ್ಸ್ಟ್ ಹೊಡಿತಾರೆ ಇವಳು.
ನೆಕ್ಸ್ಟ್ ಹೊಡಿತಾಳೆ ಅಷ್ಟೇ.
Come on, Chintu, in 3, 2, 1, go!
ಓ, ಆ ತಟ್ಟೆ ಎಲ್ಲಿಗೆ ಬಂತು? ಇರ್ಲಿ.
ಜಲ್ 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 ನೋಡಿ.
ಫುಟ್ಬಾಲ್ ಆಡ್ತಿದ, ಫುಟ್ಬಾಲ್. ಇನ್ನೊಂದ್ಸಲ. ಏ, ಈ ಕಡೆ ನಮಗೆ ಹೊಡಿ. ಹೊಡಿ ಹೊಡಿ. ಹಾ.
ನಿನ್ನೆ ನೈಟ್ ಬಂದು ಒಂದೇ
ಪೂಜೆ ನಡೀತಿದೆ. ಅಲ್ಲಿ ನಮ್ಮ ಡ್ಯಾಡಿ ಚಾರ್ಜ್ ಸಾಮಾನು ಹೊತ್ಕೊಂಡ್ಬರ್ತಾ ಇದ್ದಾರೆ. ಬರಪ್ಪಾಜಿ, ಬಗ್ಗು ಬಗ್ಗು, ಬಲ್ಗಾಲಿಡು. ಹಾ, ನಿಶಾಂತ್ ಕಡೆ. ಬೀಗರು ಏನೇನು ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡ್ತಿದ್ದಾನೆ. ಏ, ಎಲ್ಲ ಸ್ಟ್ಯಾಂಡರ್ಡ್ ಐಟಮ್ಸ್ ಅಪ್ಪ.
ಚೆಂಬು ಚೆಂಬು, ಲೋಟ ಲೋಟ.
ಹಾಲು ಉಕ್ಸಿದ್ದಾರೆ. ಆನೆ ಮಾಡಿಲ್ವಾ ಇನ್ನ?
ಚಿಟ್ಟುಗೆ ಹೇಳ್ಕೊಡ್ತಾ ಇದ್ದಾನೆ ಇವಾಗ.
ಏ, ಶೋಪ್ ಬಿಲ್ಡಪ್ ಎಲ್ಲ ಗೊತ್ತಿಲ್ಲ ನಮ್ಮ ಹುಡುಗನ್ ಪಾಪ, ಅವನ ಸುಮ್ಮನೆ ಮಾಡ್ದ ಅಷ್ಟೇ.
ಯಾರ್ ತಮ್ಮ ಹೇಳು.
ನೋಡಿ, ನಮ್ಮ ಅನಾಥಾಶ್ರಮಕ್ಕೆ ಬಂದು ಎಲ್ರಿಗೂ ಅವ್ಳ ಬರ್ತಡೇ ಪ್ರಯುಕ್ತ ಅನಾಥಾಶ್ರಮದ ಕರ್ಜಕಾಯಿ ಹಂಚಿದ್ದಾಳೆ.
ನಮ್ಮ ಆಂಟಿ ಮಾಡಿರೋ.
Thanks ಅಕ್ಕ, ನಿಮ್ಮ ಬರ್ತಡೇ ಹಿಂಗೆ ಬಂದು ಹಂಚ್ತಾರೆ ಯಾವಾಗಲೂ.
Thank you.
ನೋಡಿ, ಅಲ್ಲಿ ಹುಡುಗರೆಲ್ಲ ಕಾಯ್ತಾ ಇದ್ದಾರೆ, ಅಕ್ಕ ಹಂಚ್ತಾಳೆ ಅಂದ್ಬಿಟ್ಟು. ಚಾಯ್ ಲೇಡಿ, ಚಾಯ್.
Coffee lady.
ಇಲ್ಲಿ ಗಂಗಮ್ಮನ ಪೂಜೆ ಮಾಡ್ತಿದ್ದಾರೆ. ಏನು ಸ್ಟಾರ್ಟೇ ಮಾಡಿಲ್ವಾ?
ಕಾಯಿ ಕಾಯ್ತಾ ಇದ್ದೀನಿ.
ಕಾಯಕ್ ಬೇಕಾ?
ನಾನು ನಾಳೆ ಹೋಗೋಣ ತೀರೋ ಅಂತ ಇದ್ದೀನಿ.
ಬೆಳಗ್ಗೆ ಹೋಗ್ಬೋದಲ್ವಾ?
ಇವ್ರು ಹೊರಟಿದ್ದಾರೆ.
ಹೋಗಿ.
ಮದುವೆ ಮುಗಿಸ್ಕೊಂಡು ನಮ್ಮ ಮಾವ, ನಮ್ಮ ಮಾವನ ಮಗ ಇಬ್ಬರು ಹೊರಟ್ರು ಹೊಸದುರ್ಗಕ್ಕೆ. ಸೊ ನೆಕ್ಸ್ಟ್ ವಾರದಲ್ಲಿ ಇನ್ನೊಂದು ಮದುವೆ ಇದೆ, ಅವಾಗ ಮತ್ತೆ ಸಿಗೋದು. ಅಲ್ಲಿವರೆಗೂ ಬಾಯ್. ಚಿಟ್ಟು, ಈ ಕಡೆ ನೋಡು, ಬಾಯ್ ಹೇಳ್ಬಿಡು ಎಲ್ರಿಗೂ ವ್ಲಾಗಲ್ಲಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಮದುವೆ ಸೀರೀಸ್ ಎಂಡ್ ಆಗ್ತಾ ಇದೆ. ಗಂಗಮ್ಮನ ಪೂಜೆಯಲ್ಲಿ ಇಬ್ಬರು ಕಡೆಯಿಂದ ಧನ್ಯವಾದಗಳು. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಎಲ್ಲ. ಇಲ್ಲಿ ತನಕ ಎಲ್ಲ take care, bye bye, good night. ನೋಡಿ, ಇದೇ ಮನೆ. ನಿಖಿಲ, ಬಾಯ್ ಹೇಳು, ಬಾಯ್. ಎಲ್ಲ ಬಾಯ್ ಮಾಡಿ, ಬಾಯ್.
Bye bye, tata, good bye, Gaya.